ತಿಳ್ಕೊಂಡು ನನ್ನ ಆತ್ಮವಿಶ್ವಾಸ ನನಗೈತಿ.
ನಿಮಗ್ರಿ?
ಹೌದು.
ಹಾ ಕೇಳ್ರಿ.
ನಮ್ಮ ಮೌನ ಬಳಗಕ್ಕ ಏನು ಪ್ರಶ್ನೆ ಅಂತ ಕೇಳಿದ್ರ, ತವ್ರ ಮನಿ ಒಳಗ ಸಣ್ಣವರಿದ್ದಂತ ಟೈಮದೊಳಗ, ತವ್ರ ಮನಿ ಒಳಗ ಸಣ್ಣವರಿದ್ದಂತ ಟೈಮದೊಳಗ ತಾಯಿ ಸೀರೆ ತಗೊಂಡು ಒಗಿಲಕ್ ಹೋಗ್ತೀರಿ ಹಳ್ಳಕ್ಕ.
ಏನಿವ? ಹೌದು, ಎಲ್ಲಿ ಹಳ್ಳಕ್ಕ?
ಇದು ನನ್ನ ತಾಯಿ ಸೀರೆ ಆಗತ್ತೆ ತಿಳ್ಕೊಂಡು ಸಾಬನ ಹಚ್ಚಿ ತಿಕ್ಕಿ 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 ಒಗದಿರಲ್ಲ.
ಹೌದು, ಹಾ ಹಾ,
ಹುಟ್ಟಿದ ಮನೆ ಬಿಟ್ಟು ಗಂಡನೇ ದೇವರೆಂದು ಗಂಡನ ಮನೆಗೆ ಬಂದ ಬಳಿಕ ಅಲ್ಲಿ ಒಬ್ಬಾಕಿ ಅತ್ತಿರ್ತಾಳ.
ಹೌದವ. ನನ್ನಂತಕ್ಕೆ
ನಿನ್ನಂತಕ್ಕಿ
ನಾನು ಆಯ್ತೇನು ಅದನ್ನ ಹೇಳ್ಕೊಡ್ತೇನೆ ಕಿವಿ ಗಾಡಿಯಾಗ. ಹಾ ಹೇಳ ಹೇಳು.
ಅಲ್ಲಿ ಒಬ್ಬಾಕಿ ಅತ್ತಿರ್ತಾಳ.
ಹೌದಾ?
ಅತ್ತಿ ಸೀರೆ ತಗೊಂಡು ಹಳ್ಳಕ್ ಹೋಗಿಲತ್ತೀರಿ.
ಹೋಗ್ತಾರಲ್ಲ ಇವ.
ಹಳ್ಳಕ್ಕ ಹೋಗ್ತೀರಿ.
ಹೌದಾ?
ಎಷ್ಟು ತಾಯಿ ಮೇಲೆ ಪ್ರೀತಿ ನಂಬಿಕೆ ವಿಶ್ವಾಸನ್ನ ಇಟ್ಟುಕೊಂಡು ಇದು ನನ್ನ ತಾಯಿ ಸೀರೆ ಆಗತ್ತೆ ತಿಳ್ಕೊಂಡು
ಹಾ ಹಾ, ನಿರ್ಮಾ ಪುಡಿ ಸಾಬಾನ ಅದನ್ನ ಇದನ್ನ ಹಾಕಿ ಹೋಗಿದ್ದೀರಿ ನೋಡು.
ನಿನಗೆ ಗೊತ್ತು,
ನಮ್ಮ ಅವ್ವ ಜೋಡಿ ನಾನು ಹೋಗ್ತೀನಿ.
ತಾಯಿ ಸೀರೆ ಎಷ್ಟು ಸ್ವಚ್ಛಾಗಿ ಒಗದಿರಲ್ಲ, ಅತ್ತಿ ಸೀರೆ ಅಟ್ಟೆ ಸ್ವಚ್ಛಾಗಿ ಒಗದಿಲ್ಲ ಅನ್ನೋರು ಅವನ ಬಳಗದವ್ರು ಒಬ್ಬರೇ ಕೈ ಎತ್ರಿ.
ಹೌದಾ? ಎತ್ರ ಅವ್ವ. ಹೌದು ಬಾಯಿ, ಇವ್ರು ಇವ್ರು ಸಾಬನ್ ಪುಡಿ ಹಾಕಿ ಒಗದಿಲ್ಲ ಇವ್ರು.
ನಮ್ ಹಾ ಏನು ಮಾಡ್ಯಾರ?
ಅತ್ತಿ ಸೀರಿ ಕಂಟಿ ಹಾಕಿ ಟರ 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 ಹರಿದಾರ ಇವ್ರು. ಇವ್ರು ಸುಳ್ಳು ಹೇಳಿದ್ರು ನೋಡ್ ಬಾಯಿ.
ಪೀಡ ನಮ್ಮ ಮೌನ ಕಡೆ ಹೋಗದತ್ತೆ, ನಿಮ್ಮ ಅಪ್ಪನ ಬಳಗದವ್ರು ಬಹಳ ಚಂದನಾಗಕತ್ತಾರ.
ನಮ್ಮ ಅಪ್ಪಗಳು ಆರ್ ತಾಸು ರಾತ್ರಿಯಾಗ ಎಬ್ಬಿಸಿ ಕೇಳು ಬಾಯಿ, ಬರೇ ಕರೆಕ್ಟ್ ಹೇಳ್ತಾರ ನೋಡವ್ರು.
ಹಾ ಕರೆಕ್ಟ್ ಹೇಳ್ತಾರ.
ಹೌದು.
ನಿಮ್ಮ ಅಪ್ಪನ ಬಳಗಕ್ಕ ಏನು ಪ್ರಶ್ನೆ ಪಾತ ಕೇಳಿದ್ರ, ಒಂದು ಟೇಬಲ್ ಮೇಲೆ ದಾರು ಗ್ಲಾಸ, ಒಂದು ಟೇಬಲ್ ಮೇಲೆ ಹಾಲಿನ ಗ್ಲಾಸ ಇಟ್ಟಂತ ಸಂದರ್ಭದೊಳಗ ಎಟ್ಟ ದಾರದ ಮೇಲೆ ಪ್ರೀತಿ ನಂಬಿಕೆ ವಿಶ್ವಾಸನ್ನ ಇಟ್ಟುಕೊಂಡು
ಏನಿವ? ಹೌದು, ಎರಡು ಗ್ಲಾಸ. ಹೌದಾ? ಒಂದ್ ಹನಿ ಬಬಲಾದಿ ಸದಾಶಿವ ನೆಲಕ್ ಬಿಟ್ಟು.
ಕುಡಿತಿರಲ್ಲ, ಹಾಲ ಕುಡಿತೀನ ಅಪ್ಪನ ಬಳಗದವ್ರ ಒಬ್ಬರ ಕೈ ಎತ್ರಿ.
ಹೌದಾ? ಎತ್ರ ಬಾ ಎತ್ರ. ಹೌದು ನೋಡಿ ಎಷ್ಟು ಬಳಗೈತಿ ಬಾಯಿ ನಂದು. ಹೌದು, ಬೌಡಿ ನೋಡಿ, ಬೌಡಿ ಹಾಲು ಕುಡ್ದು ಬೌಡಿ ಸಲ್ಮಾನ್ ಖಾನ್ ಆಗ್ಯಾನ ಬಾಯಿ.
ಏನಂತ
ಇವರು ಯಾಕೆ ಕೈ ಎತ್ತಾರ ನಿನ್ ಕೋನಿಲ್ಲ?
ಯಾಕ?
ಇಟ್ಟೆಲ್ಲ ಬಳಗದ ಗಂಡು ಜಾತಿಗೆ ಅವಮಾನ ಆಗತ್ತಿದ್ ಕೈ ಎತ್ತಾರ ಅವರು.
ಹಾ ಹಾ
ಅವರು ನನಗತ್ತೆ ನೀರ್ ಹಾಕ್ಲಾರ್ದ ನೈಟಿ ಹೊಡಿ ಮಗನ ಅವನು. ಅದಕ್ಕೆ ತಾಲಿ ಕೊಟ್ರ ಅದೊಂದು ಮಾತು ಹೇಳನ್ ಬಾಯಿ.
ಏನ್ ಹೇಳೋಣ?
ದಾರು ಕುಡ್ದವನ್ ದರ್ಯಾಪನ ಮಕ್ಳು, ಬೀರ್ ಕುಡ್ದವನ್ ಬೀರಪ್ಪನ ಮಕ್ಳು, ಪ್ಯಾಕೆಟ್ ಕುಡ್ದವನ್ ಪಾರ್ವತಿ ಮಕ್ಳು, ಕಂಟ್ರಿ ಕುಡ್ದವ್ರ ಕಂಟಪ್ಪನ ಮಕ್ಳು, ಒಟ್ಟಾರೆ ಹೇಳ್ಬೇಕಾರೆಲ್ಲ ದಾರು ಕುಡಿಯವರೆಲ್ಲ ದೇವ್ರ ಮಕ್ಕಳು.
ಹಾ ಹಾ
ಹೌದು, ದಾರು ಕುಡಿಯವರೆಲ್ಲ ದೇವ್ರ ಮಕ್ಕಳು.
ಏನಾತು? ಮತ್ತಿಬ್ರು ಬಂದಿರ ತಾ ಬಡವ್ರು ಏನು ಕುಡಿಯಲ್ಲಲ್ಲೋ, ಇವ್ರ ಯಾರ ಮಕ್ಕಳು?
ಇವ್ರಿಬ್ರು ದಾರು ಕುಡಿಯಲ್ಲನ್ರಿ, ಇವ್ರು ಹುಚ್ಚುಳ ಮಕ್ಳು.
ಹಾ
ಇವ್ರು ಮನುಷ್ಯ ಹುಟ್ಟ್ಯಾದ ಎದಕ್ ಬಾಯಿ?
ಸಾಯ್ಲಕ್ಕ
ಸಾವಿರಾಗ ಉಂಡು ತಿಂದು ಮಜಾ ಮಾಡಿ ಸಾತ್ ಹೋಗ್ಬಿಡುದಪ್ಪ.
ಅಲ್ಲೋ, ನಿನಗೊಂದು ಮಾತು ಹೇಳ್ತೀನ, ನೀವೇನು ಕುಡಿತೀರಲ್ಲ, ಕುಡಿದ್ರಿಂದ ಏನು ಲಾಭ ಅದ?
ಯಾರ ಬಾಯಿ? ಹೌದಾ? ಕುಡಿದಂದ್ರೆ
ಹಾ ಎಷ್ಟೋ ಮನಿ ದಾರು ಕುಡ್ದವ್ರ ಮನಿ ಏನಾಗ್ಯ ಗೊತ್ತದನು?
ಏನಾಗ್ಯಾವ ಬಾಯಿ?
ಹೊಲ ಮನಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ಸತ್ಯಾನಾಶ ಮಾಡ್ಕೊಂಡರು.
ಬಾಯಿ ದಾರು ಕುಡಿ ಅಂದ್ರ ಮೂರ್ ಲಾಭದವ ನಿಮ್ಗೆ ಹೆಣ್ಮಕ್ಳು ಕೂನಿಲ್ಲ, ಸುಮ್ ತಳ್ಕೊಂಡ್ರಿ.
ಹಾ, ಮೂರ್ ಲಾಭ ಅದಾವು.
ಹೌದು, ಮೂರ್ ಲಾಭದಾರ ದಾರು ಕುಡಿಯೋರ್ಗೆ.
ಅವು
ಒಂದೇದ್ ಕೇಳವ,
ದಾರು ಕುಡ್ದವನಿಗೆ ನಾಯಿನ ಯಾಕ ಕರೆಯಲ್ಲ?
ಇದ ಮಗ ನಾಯಿಕಿದ್ದ ನಾಯಿ ಆ ಕಾಡ್ಯೋ ಮಿ ಕಾಡ್ಯೋ ಮಿ ಕಾಡ್ಯೋ ಮಕ್ಕಳ ಎಲ್ಲಿ ನಾಯಿ ಕಡಿಬೇಕು? ನಾಯಿಕಿದ್ದ ಹುಚ್ಚ ನಾಯಿ ತಿರ್ಗಾಡ್ತಾ ನೀವು ಮ್ಯಾಲ ಬಿದ್ದಿದ್ದ ಹರಿಯನ್ ಹೊಡ್ತ ದೊಡ್ಡ ನಾಯಿ ಅದು.
ಮತ್ತ ಮನಿ ಯಾಕ ತುಡುಗಾಗುದಿಲ್ಲ?
ಮನಿ ರೀ, ಮನ್ಯಾಗಿಂದ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಹೋದ್ ವಯಸ್ಸ ಬಿಟ್ರ ಅಲ್ಲೇ ಬಗರಿ ಇಟ್ಟಿರ್ತಾರ ಮನ್ಯಾಗ ತುಡುಗ್ ಮಾಡಾಕ.
ಹಾ, ಮತ್ತ ಜಡ್ಡೆ ಬರಲ್ಲ ಅಂದಲು?
ಕುಡಿದು ಸರಿ ದಾರು ಕುಡ್ದೆಲ್ಲ ಶರೀರ ಎಲ್ಲ ಫಿಲ್ಟರ್ ಆಗಿರ್ತದ ಬೈ.
ಹಾ ಹಾ
ಒಮ್ಮೆ ಹರಿಗಿನ ಹಚ್ಚಿ ಬಿಡುದು ಅಸಲ, ಜಡ್ಡನ ಕಡೆ ಬೊಕ್ಕನ ಕಡೆ ಜಡ್ಡನ ಕಡೆ ಬೊಕ್ಕನ ಕಡೆ ಹೊಡ್ಕೊತ ಹೋಗೇ ಬಿಡುದು.
ಹಿಂದಕ್ಕ ಹಿರಿಯರು ಒಂದು ಮಾತು ಹೇಳ್ತಿದ್ರು, ಹಾಲು ಕುಡಿ ಕುಸ್ತಿ ಹಿಡಿ ಅಂತ ಹೇಳಿದ್ರು ಅವಾಗ.
ಏನ್ ಹೇಳ್ಯಾರ ನಿಮ್ ಹಿರಿಯರು ಬೈ? ನಿಮ್ ಹಿರಿಯರು ಹಂಗ ಹೇಳಿರ್ಬೇಕು.
ಮತ್ತ ನಿಮ್ಗೆ ಯಾರು ಹೇಳಕತ್ತಾರ
ಈಗ ನಮ್ ಹಿರಿಯರು ಬೇರೆ ಹೇಳ್ಯಾರ ಬೈ.
ಏನು?
ನೈಂಟಿ ಹೊಡಿ ಮನೆಗೆ ನಡಿ. ಹೌದು, ಇಂಥ ಲಾಭದ ನಿಮಗೇನ್ ಕುಂಡೈತೆ ಅದು? ಕುಡ್ತಿರ್ ಕುಡ್ರಿ, ಕುಡ್ಲಿಕ್ಕೆ ನೀವು ಹೊಡ್ರಿ.
ಯಾಕ ಯಾಕ ನನಗ್ ಬಡಿಸೇತಿನ ಯಾಕಪ್ಪ ಅಂತ ಕೇಳಿದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದು, ಇಲ್ಲ ಬೈ. ಯಾಕೆವ? ಹೌದು
ಕಮಿಟಿಯವರು ಪರ್ಮಿಷನ್ ಬಹಳ ಕೊಟ್ಟಿಲ್ಲ.
ಹೌದು,
ಅಟ್ಟೆ ಊಟದಾಗ ಉಪ್ಪಿನಕಾಯಿ ಕೊಟ್ಟಾರ.
ಶಾರ್ಟ್ ಅಂಡ್ ಸೂಟ್ ಅಂತ ನೋಡ್ರಿ.
ಹಾ,
ಆ ಕಸ ತಿನ್ನಕ್ಕಿಂತ ತುಸು ತಿನ್ನೋದು. ಹೌದು, ಯಾಕೆವ?
ಯಾಕಪ್ಪ ಅಂತ ಕೇಳಿದ್ರ ಜಾನಪದ ಹೆಂಗ್ ಜಾನಪದ ಆಡೋಣ ಬೇಡ್ರಿ.
ಯಾವ್ದನ್ನ ಹಾಡ ಬೈ?
ಏ ಜಾನಪದ ಸೈ ಅದಾರ ಅವ್ರು, ಮಾತಂದ್ರಿ ಇಲ್ಲ.
ಹಾ, ಅದ್ ಅದ್ ಇನ್ನೊಂದ್ ಈಗ ಸದ್ಯ ಟ್ರೆಂಡಿಂಗ್ ಐತ್ ನೋಡ್ ಬೈ, ಗೀಚ್ ಗಿಲ್ಗಿಲಿ
ಯಾವಾಗ ಇದು ಟ್ರೈನಿಂಗ್ ಐತಿ.
ಹಳಿದಾಗೈತೆ ತೋರ್ಸ್ನ ಇದು. ಹೌದು,
ಯಾವಾಗಪ್ಪ ಅಂತ ಕೇಳಿದ್ರ
ಸುದೀಪಣ್ಣ ಹೇಳುವಾರ ಹಾಡಲ್ಲ ಬೈ, ನೀನೇ ಹೇಳ ಬೈ.
ಹಾ ಯಾವಾಗ ಹೇಳಂತೀನ. ಕುಂತಿದ್ದೆ ನಾನು ನಿನಗ ಮೆಚ್ಚಿ ಹೋಗ್ಯದ ಮೊನ್ನೆ ಕುಂಕುಮ. ನೀ.